ಕೇಳುಗರಿಗೆಲ್ಲ ನಮಸ್ಕಾರ. ಇವತ್ತಿನ Rasamanjari ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಭಾನು ಭಾಸ್ಕರ ಮಾರ್ತಾಂಡ ಚಂಡರಶ್ಮಿ ದಿವಾಕರ ಆಯುರಾರೋಗ್ಯಮೈಶ್ವರ್ಯಂ ಶ್ರಿಯಾಂ ವಿದ್ಯಾಂಶ್ಚ ದೇಹಿಮೆ. ವಿಶ್ವಕ್ಕೆ ಬೆಳಗಿನ ಬೆಳಕನ್ನು ಶಾಖವನ್ನೂ ತರುವವನು, ಪ್ರಖರ ಕಿರಣಗಳನ್ನು ಹೊಂದಿದವನು, ದಿನಗಳಿಗೆ ಜನ್ಮದಾತನೂ ಆಗಿರುವ ಸೂರ್ಯನು ನನಗೆ ಆಯಸ್ಸು, ಆರೋಗ್ಯ, ಬುದ್ಧಿ, ಐಶ್ವರ್ಯ ದಯಪಾಲಿಸಲಿ ಎಂದು ಕೇಳುವ ಸ್ತುತಿ ಇದು. ಇವತ್ತಿನ Rasamanjari ಕಾರ್ಯಕ್ರಮವನ್ನು ಸೂರ್ಯಾಷ್ಟಕದೊಂದಿಗೆ ಆರಂಭ ಮಾಡೋಣ. ಹಿಂದೂ ಪುರಾಣಗಳಲ್ಲಿ ಸೂರ್ಯನನ್ನ ಎಲ್ಲ ಜೀವ ಮತ್ತು ಶಕ್ತಿಯ ಮೂಲ ಅಂತ ಹೇಳಲಾಗತ್ತೆ. ವೈಜ್ಞಾನಿಕವಾಗಿ ಯೋಚಿಸಿದರೆ ವಿಟಮಿನ್ ಡಿ ದೇಹದ ಪರಿಪೂರ್ಣ ಆರೋಗ್ಯಕ್ಕೆ ಬೇಕಾದ ಪ್ರಮುಖ ರಾಸಾಯನಿಕ ಅಂಶ. ಈ ವಿಟಮಿನ್ ಡಿ ಸಿಗೋದೇ ಸೂರ್ಯನ ಶಾಖದಿಂದ. ಚಳಿಗಾಲದ ಮಂಜಿನಲ್ಲಿ ಕರಗಿ ಹೋದ ಜಿಡ್ಡಿನ ಅಂಶ ಮತ್ತು ಈ ವಿಟಮಿನ್ ಡಿಯನ್ನು ಹಿಂಪಡೆಯೋದಕ್ಕೆ ಸೂರ್ಯ ಉತ್ತರಾಯಣಕ್ಕೆ ಬರಲೇಬೇಕು. ರಿಸ್ಟೋರೇಷನ್ಗಾಗಿ ಎಳ್ಳನ್ನು ಬಳಸಬೇಕು. ಹಾಗಾಗಿ ಎಳ್ಳನ್ನು ಸೌರಶಕ್ತಿಯ ಮೂಲ ಅಂತ ಹೇಳಲಾಗತ್ತೆ. ಎಳ್ಳು ಕ್ಯಾಲ್ಶಿಯಂ, ಕಬ್ಬಿಣ ಮತ್ತು ಸತುವಿನಂತಹ ಖನಿಜಾಂಶಗಳ ಮೂಲ. ಸೂರ್ಯನ ಶಾಖ ಶಕ್ತಿಕಾರಕ. ಈ ಸೇವಿಸಿದಂಥ ಖನಿಜಾಂಶಗಳು ಅರಗಿಸಲು, ದೇಹದ ಕ್ರಿಯಾಶಕ್ತಿಗೆ ಸಹಕಾರಿಯಾಗೋದಕ್ಕೆ ಸೂರ್ಯನ ಶಾಖ ಬೇಕು. ಹಾಗಾಗಿಯೇ ಸಾಂಪ್ರದಾಯಿಕವಾಗಿ ಸೂರ್ಯನಿಗೆ, ಉತ್ತರಾಯಣಕ್ಕೆ ಎಳ್ಳಿಗೆ ಅಷ್ಟೊಂದು ಮಹತ್ವ. ಸರ್ವೇ ಜನ ಸುಖಿನೋ ಭವಂತು ಅನ್ನೋದು ಭಾರತೀಯ ಮಾತಿನ ವೇದವಾಕ್ಯ. ಈ ಮಾತಿಗೆ ಯಥಾರ್ಥವಾಗಿ ಎಲ್ಲರಿಗೂ ಆರೋಗ್ಯ, ಶಕ್ತಿ ವರ್ಧನೆಯಾಗಲಿ ಅನ್ನೋ ಕಾರಣಕ್ಕೆ ಉತ್ತರಾಯಣದಲ್ಲಿ, ಅಂದರೆ ಸೂರ್ಯನ ಕಾಲದಲ್ಲಿ ಎಳ್ಳಿನ ದಾನ. ಆರೋಗ್ಯಕಾರಕನಾದ ಸೂರ್ಯನಿಗೆ ಕೃತಜ್ಞತೆ ಸಲ್ಲಿಸೋದಕ್ಕೆ ರಥಸಪ್ತಮಿ. ಹೀಗೆ ನಮ್ಮ ಪಾರಂಪರಿಕ ಆಚರಣೆಗಳು ವೈಜ್ಞಾನಿಕ ಹಿನ್ನೆಲೆಯಲ್ಲಿಯೂ ಮಹತ್ವ ಪಡೆಯುತ್ತೆ. ಈ ಉತ್ತರಾಯಣ ಮತ್ತು ಸಂಕ್ರಾಂತಿಯ ಮಹತ್ವವನ್ನು ವಿವರಿಸೋದಕ್ಕೆ ಇವತ್ತು ನಮ್ಮ ಜೊತೆಯಾಗಿದ್ದಾರೆ ಡಾಕ್ಟರ್ ನರಸಿಂಹ ಭಟ್.
ನಮಸ್ಸವಿತ್ರೇ ಜಗದೇಕಚಕ್ಷುಷೇ ಜಗತ್ಪ್ರಸೂತಿ ಸ್ಥಿತಿನಾಶಹೇತವೇ ತ್ರಯೀಮಯಾಯ ತ್ರಿಗುಣಾತ್ಮಧಾರಿಣೆ ವಿರಂಚಿ ನಾರಾಯಣ ಶಂಕರಾತ್ಮನೇ. ಜಗತ್ತಿನ ಏಕೈಕ ಕಣ್ಣಾಗಿರುವ ಸೃಷ್ಟಿ ಸ್ಥಿತಿ ವಿನಾಶಕ್ಕೆ ಕಾರಣನಾದ ತ್ರಿಮೂರ್ತಿ ಸ್ವರೂಪನಾದ ತ್ರಿಗುಣಗಳ ರಕ್ಷಕನಾದ ಸೂರ್ಯದೇವನನ್ನು ನಮಸ್ಕರಿಸಿ ಉತ್ತರಾಯಣದ ವಿಶೇಷ ಸಂದರ್ಭವನ್ನು ಕುರಿತು ಸ್ವಲ್ಪ ವಿಮರ್ಶೆ ಮಾಡೋಣ. ಪ್ರತಿಯೊಬ್ಬ ಮನುಷ್ಯನಲ್ಲಿಯೂ ಕೂಡ ದೈವದತ್ತವಾದ ಕೆಲವು ಆಯಾಮಗಳಿವೆ. ಅವುಗಳೆಂದರೆ ಶರೀರ, ಮನಸ್ಸು ಮತ್ತು ಬುದ್ಧಿ. ಇವುಗಳನ್ನು ಸರಿಯಾದ ರೀತಿಯಲ್ಲಿ ಬಳಸಿ ಬೆಳೆಸಿಕೊಳ್ಳುವುದು ಮನುಷ್ಯನ ಅನಿವಾರ್ಯತೆಗಳಲ್ಲಿ ಒಂದಾಗಿದೆ. ಈ ಶಕ್ತಿಗಳನ್ನು ಸಾತ್ವಿಕವಾಗಿ ಬೆಳೆಸಿಕೊಂಡಾಗ ಮನುಷ್ಯ ಮಾನವನಾಗಿ ತನ್ನ ಸರ್ವಾಂಗೀಣ ವಿಕಾಸದೊಂದಿಗೆ ಸಮಾಜದ ಸ್ವಾಸ್ಥ್ಯವನ್ನು ಕೂಡ ಕಾಪಾಡುತ್ತಾನೆ. ಹಾಗೆ ಉನ್ನತವಾದ ಸಂಸ್ಕೃತಿಯನ್ನು ಬೆಳೆಸಿ ದೈವತ್ವವನ್ನು ಪಡೆದು ಸಾರ್ಥಕ ಜೀವನವನ್ನು ಅನುಭವಿಸುತ್ತಾನೆ. ಈ ನಿಟ್ಟಿನಲ್ಲಿ ನೋಡಿದರೆ ಪ್ರಕೃತಿಯೊಂದಿಗೆ ಮನುಷ್ಯನ ಸಂಬಂಧ ಅವ್ಯಾಹತವಾದದ್ದು. ಬೆಳಿಗ್ಗೆ ಎದ್ದು ಸೂರ್ಯೋದಯದೊಂದಿಗೆ ತನ್ನ ಬದುಕನ್ನು ಆರಂಭಿಸಿ ಸೂರ್ಯಾಸ್ತದ ತನಕವೂ ಕೂಡ ಪ್ರಕೃತಿಯ ವೈಚಿತ್ರ್ಯಗಳನ್ನು ಕಣ್ತುಂಬಿಕೊಳ್ಳುತ್ತಾನೆ. ದಿನಮಪಿ ರಜನಿ ಸಾಯಂ ಪ್ರಾತಃ ಶಿಶಿರ ವಸಂತೌ ಪುನರಾಯಾತಃ ಎಂಬಂತೆ ಹಗಲು ರಾತ್ರಿ, ಪಕ್ಷ ಮಾಸ, ಋತು ಅಯನಗಳನ್ನು ಕಳೆಯುತ್ತಾ ತನ್ನ ಬದುಕನ್ನು ಸವೆಸುತ್ತಿರುತ್ತಾನೆ. ತನ್ನ ಪ್ರತಿದಿನವೂ ಕೂಡ ಹೊಸದಾಗಿ ಇರಬೇಕೆಂದು ಬಯಸಿ ಪ್ರತಿ ಘಟನೆಯಲ್ಲಿಯೂ ಕೂಡ ಹೊಸತನವನ್ನು ಅನುಭವಿಸಲು ಕಾತುರನೂ ಕೂಡ ಆಗಿರ್ತಾನೆ. ಮನುಷ್ಯ ತನ್ನ ಜೀವನದ ಪ್ರತಿ ಕ್ಷಣವನ್ನು ಹೊಸತನಕ್ಕೆ ತೆರೆದುಕೊಳ್ಳುವ ಸಂಭ್ರಮವೇ ಹಬ್ಬವಾಗುತ್ತದೆ ಮತ್ತು ಪರ್ವ ಕೂಡ ಆಗುತ್ತದೆ. ಇಂತಹ ಪರ್ವಗಳಲ್ಲಿ ಉತ್ತರಾಯಣ ಪರ್ವಕಾಲವೂ ಕೂಡ ಒಂದು. ಉತ್ತರಾಯಣವು ಸೂರ್ಯನು ಉತ್ತರಾಭಿಮುಖ ಪಥದಲ್ಲಿ ಸಂಚರಿಸುವ ಕಾಲ. ಪುರಾಣಗಳ ಪ್ರಕಾರ ಸೃಷ್ಟಿಯ ಆದಿಯಲ್ಲಿ ಪರಮಪುರುಷನಾದ ಭಗವಂತನು ಯೋಗನಿದ್ರೆಗೆ ಜಾರಿದಾಗ ಹಿರಣ್ಯಗರ್ಭನ ಆವಿರ್ಭಾವವಾಯಿತು. ಅವನು ಸೃಷ್ಟಿಯಲ್ಲಿ ಸರ್ವಪ್ರಥಮನಾದ ಕಾರಣ ಆದಿತ್ಯನಾದ. ಈ ಆದಿತ್ಯನಿಂದಲೇ ಚರಾಚರ ವಸ್ತುಗಳೆಲ್ಲವೂ ಕೂಡ, ಜೀವಿಗಳೆಲ್ಲವೂ ಕೂಡ ಉತ್ಪತ್ತಿಯಾದ ಕಾರಣ ಅವನು ಸೂರ್ಯನಾದ. ಸೂರ್ಯನು ಜಗತ್ತಿನ ಚರಾಚರಗಳಿಗೆಲ್ಲ ಆತ್ಮಸ್ವರೂಪನಾಗಿದ್ದಾನೆ. ವೇದಗಳು ಅವನನ್ನು ಸೂರ್ಯ ಆತ್ಮ ಜಗತಸ್ತಸ್ತುತಶ್ಚ ಎಂದು ಸ್ತುತಿಸಿವೆ. ಸೂರ್ಯನೇ ಕಾಲಚಕ್ರಕ್ಕೆ ಕಾರಣಕರ್ತನೂ ಕೂಡ ಆಗಿದ್ದಾನೆ. ಸೂರ್ಯನ ಸಂಚಾರದಿಂದಲೇ ಕಾಲಮಾನ ಉಂಟಾಗುತ್ತದೆ. ವಾಸ್ತವವಾಗಿ ಪೃಥ್ವಿಯು ತನ್ನ ಸುತ್ತಲೂ ಸುತ್ತುತ್ತಾ ಸೂರ್ಯನನ್ನು ಸುತ್ತುತ್ತಿರುತ್ತದೆ. ಆದರೆ ಭೂಮಿಯ ಮೇಲಿರುವವರಿಗೆ ಸೂರ್ಯನ ಪರಿಭ್ರಮಣೆ ಉಂಟಾದಂತೆ ಭಾಸವಾಗುತ್ತದೆ. ಈಗ ಸೂರ್ಯನಿಂದ ಉಂಟಾಗುವ ಕಾಲವಿಭಾಗವನ್ನು ಸ್ವಲ್ಪ ಅರ್ಥ ಮಾಡಿಕೊಳ್ಳೋಣ. ಯಾವುದನ್ನು ವಿಭಾಗಿಸಲಾಗುವುದಿಲ್ಲವೋ ಅದು ಪರಮಾಣು. ಎರಡು ಪರಮಾಣುಗಳು ಸೇರಿ ಒಂದು ಅಣು. ಮೂರು ಅಣುಗಳ ಸಮ್ಮಿಲನ ಆದರೆ ತ್ರಸರೇಣು. ಸೂರ್ಯರಶ್ಮಿಯು ಕಣ್ಣಿಗೆ ಕಾಣುವ ಅಣುಗಳನ್ನು ದಾಟಲು ಬೇಕಾದಂತಹ ಸಮಯವನ್ನು ತ್ರುಟಿ ಎನ್ನಲಾಗಿದೆ. ತ್ರುಟಿಯ 100 ಪಟ್ಟು ದೀರ್ಘವಾದ ಕಾಲವು ವೇದ ಎನಿಸಿದೆ. ಮುಂದಕ್ಕೆ ಲವ, ನಿಮಿಷ, ಕ್ಷಣ, ಕಾಷ್ಟ, ಲಘು, ನಾಡಿಕ, ಪ್ರಹಾರ ಮುಂತಾಗಿ ಕಾಲವನ್ನು ವಿಭಾಗಿಸಲಾಗಿದೆ. ಪ್ರಹಾರವೆಂದರೆ ಯಾಮ. 4 ಯಾಮಗಳಿಗೆ ಒಂದು ಹಗಲು ಅಥವಾ ರಾತ್ರಿ. 15 ಹಗಲು ರಾತ್ರಿಗಳು ಒಂದು ಪಕ್ಷ, 2 ಪಕ್ಷಗಳಿಗೆ ಒಂದು ಮಾಸ, 2 ಮಾಸಗಳಿಗೆ ಒಂದು ಋತು, 6 ಮಾಸಗಳಿಗೆ ಒಂದು ಅಯನ. ಅದು ದಕ್ಷಿಣಾಯನ ಮತ್ತು ಉತ್ತರಾಯಣ ಎಂದು. ಈ ಅಯನಗಳು ದೇವತೆಗಳಿಗೆ ಒಂದು ಹಗಲು ಮತ್ತು ರಾತ್ರಿಗಳಾಗಿವೆ. 2 ಅಯನಗಳಿಗೆ ಒಂದು ವರ್ಷ. ಭಾರತೀಯ ಕಾಲಗಣನೆಯ ಪ್ರಕಾರ ಚಾಂದ್ರಮಾನ ಮತ್ತು ಸೌರಮಾನ ಪದ್ಧತಿಗಳಿವೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ರವಿ ಮೊದಲಾದ ಗ್ರಹಗಳು ಸಂಚರಿಸುವ ಕ್ರಾಂತಿವೃತ್ತ ಮಾರ್ಗವನ್ನು 12 ವಿಭಾಗ ಮಾಡಲಾಗಿದೆ. ಅವೇ ಮೇಷ, ವೃಷಭ ಮೊದಲಾದಂತಹ 12 ರಾಶಿಗಳು. ಪ್ರತಿಯೊಂದು ರಾಶಿಯೂ ಕೂಡ 30 ಅಂಶಗಳನ್ನು ಹೊಂದಿದೆ. ಅಂದರೆ ಸೂರ್ಯನು ಒಂದು ರಾಶಿಯಲ್ಲಿ 30 ಅಂಶಗಳನ್ನು ಕ್ರಮಿಸುವ ಸಮಯ ಒಂದು ಸೌರ ತಿಂಗಳು ಆಗಿರುತ್ತದೆ. ಹೀಗೆ ಸೂರ್ಯನು ಮಕರ ರಾಶಿಯನ್ನು ಪ್ರವೇಶಿಸಿದಾಗ ಉತ್ತರಾಯಣವು, ಕರ್ಕ ರಾಶಿಯನ್ನು ಪ್ರವೇಶಿಸಿದಾಗ ದಕ್ಷಿಣಾಯಣವೂ ಕೂಡ ಆಗುತ್ತದೆ. ಸೂರ್ಯನು ಪ್ರತಿ ರಾಶಿಯನ್ನು ಪ್ರವೇಶಿಸುವ ಸಂದರ್ಭವನ್ನು ಸಂಕ್ರಾಂತಿ ಎಂದು ಕರೆಯಲಾಗುತ್ತದೆ. 12 ರಾಶಿಗಳಲ್ಲಿ ಸೂರ್ಯನು ಪ್ರವೇಶಿಸುವಾಗ 12 ಸಂಕ್ರಾಂತಿಗಳಾಗುತ್ತವೆ. ಇವುಗಳಲ್ಲಿ Makar Sankranti, ಕರ್ಕ ಸಂಕ್ರಾಂತಿ ಅಯನಾರಂಭ ಕಾಲವೂ ಆಗಿರುವುದರಿಂದ ಮಹತ್ವವನ್ನು ಪಡೆದುಕೊಂಡಿದೆ. ಭಾರತೀಯ ಪಂಚಾಂಗವು ನಮ್ಮ ಕಾಲಗಣನೆಯ ಪದ್ಧತಿಯಂತೆ ನಿರ್ಮಾಣವಾಗಿರುತ್ತದೆ. ಇದು ಹೆಚ್ಚು ವೈಜ್ಞಾನಿಕವೂ ಸಾಂದರ್ಭಿಕವೂ ಪ್ರಾದೇಶಿಕ ಆಚರಣೆಗಳಿಗೆ ಸೂಕ್ತವೂ ಆಗಿರುವುದನ್ನು ಗಮನಿಸಬೇಕಾಗುತ್ತದೆ. ಭಾನೋರ್ ಮಕರ ಸಂಕ್ರಾಂತೇ ಷಣ್ಮಾಸ ಉತ್ತರಾಯಣಂ ತದ್ದೇವ ದಿವಸಸ್ತತ್ರ ಶುಭಂ ಕಾರ್ಯಂ ಪ್ರಶಸ್ಯತೆ ಹೀಗೆಂದು ಜ್ಯೋತಿಷ್ಯ ಗ್ರಂಥದಲ್ಲಿ ಹೇಳಿದ್ದಾರೆ. ಸೂರ್ಯನು ಮಕರ ರಾಶಿಯನ್ನು ಪ್ರವೇಶಿಸಿದ ಕಾಲದಿಂದ ಉತ್ತರಾಯಣ ಆರಂಭವಾಗುತ್ತದೆ. ಈ ಸಮಯವು ದೇವತೆಗಳಿಗೆ ಹಗಲಾಗಿರುತ್ತದೆ. ಈ ಸಮಯದಲ್ಲಿ ಮದುವೆ, ಉಪನಯನ ಮುಂತಾದ ಶುಭ ಸಂಸ್ಕಾರಗಳನ್ನು ಮಾಡುವುದು ಶ್ರೇಷ್ಠವೆಂದು ಹೇಳಲಾಗಿದೆ. ಪ್ರಸ್ತುತ ವರ್ಷಗಳಲ್ಲಿ ಉತ್ತರಾಯಣವು ಡಿಸೆಂಬರ್ 22ರಂದೇ ಆರಂಭವಾಗುತ್ತದೆ. ಭೂಮಿಯ ದಕ್ಷಿಣ ಗೋಲಾರ್ಧದಲ್ಲಿ ಅತಿ ಚಿಕ್ಕ ಹಗಲು, ಅತಿ ದೀರ್ಘವಾದ ರಾತ್ರಿಯು ಡಿಸೆಂಬರ್ 21ರಂದು ಆಗುತ್ತದೆ. ಇದಕ್ಕೆ ವಿರುದ್ಧವಾಗಿ ಜೂನ್ 21ರಂದು ದೀರ್ಘವಾದಂತಹ ಹಗಲು, ಅತಿ ಚಿಕ್ಕವಾದ ರಾತ್ರಿ ನೋಡುತ್ತೇವೆ. ಸೂರ್ಯನು ತನ್ನ ಕ್ರಾಂತಿ ವೃತ್ತದ ಮೇಲೆ ಡಿಸೆಂಬರ್ 22ರ ಬಿಂದುಗಳಿಗಿಂತ ದಕ್ಷಿಣಕ್ಕೂ ಜೂನ್ 21ರ ಬಿಂದುವಿನಿಂದ ಉತ್ತರಕ್ಕೂ ಎಂದೂ ಹೋಗುವುದಿಲ್ಲ. ಆದರೆ ಸೂರ್ಯನ ಮಕರ ರಾಶಿ ಪ್ರವೇಶವು ಜನವರಿ 13 ಅಥವಾ 14ರಂದು ಬರುತ್ತದೆ. ಒಂದು ಕಾಲದಲ್ಲಿ ಸೂರ್ಯ ಜನವರಿ 14ರಂದು ಕ್ರಾಂತಿವೃತ್ತದ ಮೇಲೆ ಸೂರ್ಯಬಿಂದುವು ಸಂಕ್ರಾಂತಿ ಬಿಂದುವೂ ಕೂಡ ಒಂದೇ ಆಗಿತ್ತು. ವಿಷವದ್ ಬಿಂದುಗಳು ಮಂದಗತಿಯಲ್ಲಿ ಸರಿಯುವುದರಿಂದ ಈ ವ್ಯತ್ಯಾಸಗಳು ಉಂಟಾಗುತ್ತದೆ. ಉದಗಯನ ಶುಭ ಸಂಸ್ಕಾರಗಳಿಗೆ ಶ್ರೇಷ್ಠ ಕಾಲವೆಂದು ಪರಿಗಣಿಸಲಾಗಿದೆ ಎಂದು ಹೇಳಿದನಷ್ಟೇ. ಪುರಾಣಗಳ ಪ್ರಕಾರ ಉತ್ತರಾಯಣದಲ್ಲಿ ಸ್ವರ್ಗದ ಬಾಗಿಲು ತೆರೆದಿರುತ್ತದೆ ಎಂಬ ನಂಬಿಕೆ ಇದೆ. ಹಾಗೆ Bhagavad Gita ಯ 8ನೇ ಅಧ್ಯಾಯದಲ್ಲಿ ಶ್ರೀಕೃಷ್ಣನು ಹೀಗೆ ಹೇಳುತ್ತಾನೆ: ಅಗ್ನಿಜ್ಯೋತಿರ್ರಹ ಶುಕ್ಲಃ ಷಣ್ಮಾಸ ಉತ್ತರಾಯಣಂ ತತ್ರ ಪ್ರಯಾತ ಗಚ್ಚಂತಿ ಬ್ರಹ್ಮ ಬ್ರಹ್ಮವಿದೋ ಜನಾಹ. ಅಗ್ನಿಯು ಪ್ರಕಾಶಮಾನವಾಗಿರುವಾಗ ಹಗಲಿನಲ್ಲಿ ಶುಕ್ಲ ಪಕ್ಷದಲ್ಲಿ ಉತ್ತರಾಯಣದ 6 ಮಾಸಗಳಲ್ಲಿ ಯಾರು ಗತಿಸಿ ಹೋಗುತ್ತಾರೋ ಅಂತಹ ಯೋಗಿಗಳು ಪರಮ ಸದ್ಗತಿಯನ್ನು ಪಡೆಯುತ್ತಾರೆ. ಮಹಾಭಾರತದ ಕೊನೆಯಲ್ಲಿ ಶರಶಯ್ಯಾದ ಭೀಷ್ಮಾಚಾರ್ಯರು ಇಚ್ಛಾಮರಣಿಯಾದ ಕಾರಣ ಉತ್ತರಾಯಣಕ್ಕಾಗಿ ಕಾದು ದೇಹವನ್ನು ತ್ಯಜಿಸಿದರು ಎಂದು ಗೊತ್ತಾಗುತ್ತದೆ. ಇಷ್ಟೇ ಏಕೆ, ಕೃತಯುಗದಲ್ಲಿ ಶಿವಪಾರ್ವತಿಯರು ವಿವಾಹವಾಗಿದ್ದು ಉತ್ತರಾಯಣದಲ್ಲಿ, ಬ್ರಹ್ಮನು ಜಗತ್ತಿನ ಸೃಷ್ಟಿಯನ್ನು ಆರಂಭಿಸಿದ್ದು ಕೂಡ ಉತ್ತರಾಯಣದಲ್ಲಿ, ಇಂದ್ರನಿಗೆ ಗೌತಮರು ಶಾಪ ವಿಮೋಚನೆ ಮಾಡಿದ್ದು, ಸಮುದ್ರ ಮಥನದಲ್ಲಿ ಲಕ್ಷ್ಮಿ ಹುಟ್ಟಿದ್ದು, ಋಷಿಮುನಿಗಳು ತಪಸ್ಸಿಗೆ ಆಯ್ಕೆ ಮಾಡಿಕೊಂಡಿದ್ದ ಕಾಲವೂ ಕೂಡ ಉತ್ತರಾಯಣವೆಂದು ಗೊತ್ತಾಗುತ್ತದೆ. ಇನ್ನು ಸೂರ್ಯದೇವನು ಮಕರ ರಾಶಿಯನ್ನು ಪ್ರವೇಶಿಸುವ ಸಂದರ್ಭ ಸಂಕ್ರಾಂತಿ ಕೂಡ ಬಹಳ ಮುಖ್ಯವಾದದ್ದು. ಇದನ್ನು ಉತ್ತರಾಯಣ ಪುಣ್ಯಕಾಲ ಎಂದು ಕರೆಯಲಾಗುತ್ತದೆ. ಧಾರ್ಮಿಕವಾಗಿ, ಸಾಂಸ್ಕೃತಿಕವಾಗಿ, ಶಾರೀರಿಕವಾಗಿ, ಆಧ್ಯಾತ್ಮಿಕವಾಗಿ ಬಹಳ ಮಹತ್ವವನ್ನು ಪಡೆದುಕೊಂಡ ಮಕರ ಸಂಕ್ರಾಂತಿಯು ಒಂದು ಮಹಾಪರ್ವವಾಗಿದೆ. ನಮ್ಮ ಭಾರತೀಯರಿಗೆ ಇದು ಬಹಳ ವಿಶೇಷವಾದ ಹಬ್ಬವೂ ಕೂಡ ಆಗಿರುತ್ತದೆ. ಮಕರ ಸಂಕ್ರಾಂತಿಯನ್ನು ಭಾರತದ ಬೇರೆ ಬೇರೆ ರಾಜ್ಯಗಳಲ್ಲಿ ಸ್ಥಳೀಯ ಸಂಪ್ರದಾಯದಂತೆ ಬೇರೆ ಬೇರೆ ಹೆಸರುಗಳಿಂದ ಕರೆಯುತ್ತಾರೆ. ಕರ್ನಾಟಕದಲ್ಲಿ ಸಂಕ್ರಾಂತಿ, ತಮಿಳುನಾಡಿನಲ್ಲಿ ಪೊಂಗಲ್, ಪಂಜಾಬಿನಲ್ಲಿ ಲೋಹರಿ, ಹರಿಯಾಣ, ಹಿಮಾಚಲ ಪ್ರದೇಶಗಳಲ್ಲಿ ಮಾಘಿ ಎಂದು, ಆಸ್ಸಾಂನಲ್ಲಿ ಭೂಗೋಲಿ ಬಿಹು ಎಂದು, ಜಮ್ಮು ಕಾಶ್ಮೀರದಲ್ಲಿ ಶಿಶಿರ ಸಂಕ್ರಾಂತಿ ಎಂದು, ಬಿಹಾರದಲ್ಲಿ ಖಿಚಡಿ, ಬಂಗಾಲದಲ್ಲಿ ಪೌಷ ಸಂಕ್ರಾಂತಿ ಮುಂತಾಗಿ ಬೇರೆ ಬೇರೆ ಹೆಸರುಗಳಿಂದ ಕರೆಯುವುದನ್ನು ನಾವು ನೋಡ್ತೇವೆ. ಇದು ಭಾರತದಲ್ಲಿಯ ವಿವಿಧತೆಯಲ್ಲಿ ಏಕತೆಯ ಪ್ರತೀಕವೂ ಕೂಡ ಹೌದು. ಮಕರ ಸಂಕ್ರಾಂತಿಯಂದು ಧಾರ್ಮಿಕ ಆಚರಣೆಗೆ ಒತ್ತು ನೀಡಲಾಗಿದೆ. ಪುಣ್ಯಕಾಲದಲ್ಲಿ ನದಿ ಸ್ನಾನ, ತರ್ಪಣ, ದಾನ, ಪೂಜೆ ಮುಂತಾದವುಗಳನ್ನು ಆಚರಿಸಬೇಕೆಂದು ಧರ್ಮಗ್ರಂಥಗಳಲ್ಲಿ ಉಲ್ಲೇಖಿಸಲಾಗಿದೆ. ಭಾರತದ ನೆಲದಲ್ಲಿ ಮಕರ ಸಂಕ್ರಾಂತಿಯ ನಂತರದಲ್ಲಿ ಸೂರ್ಯನ ಪ್ರಕಾಶ ಹೆಚ್ಚುತ್ತಾ ಹೋಗುತ್ತದೆ. ಈ ಕಾಲದಲ್ಲಿ ನದಿಗಳಲ್ಲಿ ಪ್ರವಾಹ ಕಡಿಮೆಯಾಗಿ ನೀರಿನ ಓಘ ಕಡಿಮೆ ಇರುತ್ತದೆ. ಹಾಗಾಗಿ ಗಂಗಾ, ತುಂಗಾ, ಕಾವೇರಿ ಮೊದಲಾದ ನದಿಗಳಲ್ಲಿ ಮತ್ತು ನದಿ ಸಂಗಮಗಳಲ್ಲಿ ಸ್ನಾನವನ್ನು ಹೇಳಿದ್ದಾರೆ. ಭಾರತೀಯರಲ್ಲಿ ಬಹುತೇಕರು ಸೂರ್ಯನ ಆರಾಧಕರು. ಸೂರ್ಯದೇವನ ಪೂಜೆ, ನಮಸ್ಕಾರ ಮುಂತಾದವುಗಳಿಂದ ಪುಣ್ಯವನ್ನು ಸಂಚಯ ಮಾಡಿಕೊಳ್ಳುವ ಅವಕಾಶವನ್ನು ಕಲ್ಪಿಸಲಾಗಿದೆ. ಆವತ್ತು ಬೆಂಗಳೂರಿನ ಗವಿಗಂಗಾಧರೇಶ್ವರ ದೇವಸ್ಥಾನದಲ್ಲಿ ಸಾಯಂಕಾಲದ ಸಮಯದಲ್ಲಿ ಸೂರ್ಯನ ಬೆಳಕು ಶಿವಲಿಂಗವನ್ನು ಸ್ಪರ್ಶಿಸುವುದನ್ನು ನೋಡುತ್ತೇವೆ. ಅದೇ ದಿವಸ ಶಬರಿಮಲೆಯಲ್ಲಿ ಮಕರ ಜ್ಯೋತಿಯ ದರ್ಶನ ಕೂಡ ಆಗುತ್ತದೆ. ಇನ್ನು ದಾನ, ದಾನಮೇಕಂ ಕಲೌಯುಗೆ ಎಂದು ಶಾಸ್ತ್ರಗ್ರಂಥಗಳು ಹೇಳುತ್ತವೆ. ತಿಲದಾನ, ಗುಢದಾನ, ವಸ್ತ್ರದಾನಗಳಿಂದ ಶ್ರೇಯಸ್ಸನ್ನು ಪಡೆದುಕೊಳ್ಳಬಹುದು ಎಂದು ಹೇಳಲಾಗಿದೆ. ಸಾಂಸ್ಕೃತಿಕವಾಗಿ ಇದು ಕೃಷಿ ಪರ್ವ. ರೈತರಿಗಿದು ಸುಗ್ಗಿಯ ಹಬ್ಬ. ತಾವು ಬೆಳೆದ ಮೊದಲ ಬೆಳೆಯನ್ನು ತಂದು ಬೇಯಿಸಿ ಹುಗ್ಗಿಯನ್ನು ಮಾಡಿ ದೇವರಿಗೆ ಅರ್ಪಿಸಿ ಇತರರಿಗೂ ದಾನ ಮಾಡುವುದು ಸಂಪ್ರದಾಯವಾಗಿ ಬೆಳೆದು ಬಂದಿದೆ. ಮನೆಯಲ್ಲಿ ಎಲ್ಲರೂ ಹೊಸ ಬಟ್ಟೆಗಳನ್ನು ಧರಿಸುವುದು, ಎಳ್ಳು, ಬೆಲ್ಲ, ಕಬ್ಬು ಮುಂತಾದವುಗಳನ್ನು ಹಂಚುವುದು, ಮುತ್ತೈದೆಯರಿಗೆ ಬಾಗಿನ ನೀಡುವುದು ಮುಂತಾದ ಆಚರಣೆಗಳನ್ನು ನಾವು ನೋಡುತ್ತೇವೆ. ರಂಗೋಲಿ ಬಿಡಿಸುವುದು, ಗಾಳಿಪಟ ಹಾರಿಸುವುದು, ದನಕರುಗಳನ್ನು ಸಿಂಗರಿಸಿ ಮೆರವಣಿಗೆ ಮಾಡುವುದು, ಕಿಚ್ಚು ಹಾಯಿಸುವುದು, ಗೂಳಿಗಳನ್ನು ಕಟ್ಟುವುದು ಮೊದಲಾದ ಅನೇಕ ಆಚರಣೆಗಳು ಕೂಡ ನಮ್ಮಲ್ಲಿ ಕಂಡುಬರುತ್ತವೆ. ಉತ್ತರಾಯಣ ಕಾಲದಲ್ಲಿ ಶಾರೀರಿಕ ಸ್ವಾಸ್ಥ್ಯವನ್ನು ಕಾಪಾಡಿಕೊಳ್ಳುವುದು ಕೂಡ ಅಷ್ಟೇ ಮುಖ್ಯವಾದದ್ದು. ಉತ್ತರಾಯಣದಲ್ಲಿ ಶಿಶಿರ, ವಸಂತ, ಗ್ರೀಷ್ಮ ಈ ಮೂರು ಋತುಗಳಾಗುತ್ತವೆ. ಋತುಮಾನಕ್ಕೆ ಅನುಗುಣವಾಗಿ ಯಾವ ಆಹಾರವನ್ನು ಸೇವಿಸಬೇಕು ಎಂದು ಆಯುರ್ವೇದವು ತಿಳಿಸಿಕೊಡುತ್ತದೆ. ಇಲ್ಲೊಂದು ಪೂರಕವಾದ ಕಥೆ ಇದೆ. ಒಮ್ಮೆ ಭಗವಾನ್ ಧನ್ವಂತರಿಯು ಭೂಲೋಕದಲ್ಲಿ ಚಿಕಿತ್ಸಾ ವ್ಯವಸ್ಥೆಯು ಹೇಗೆ ನಡೆಯುತ್ತಿದೆ ಎಂದು ತಿಳಿದುಕೊಳ್ಳಲು ಬಯಸಿದನು. ಆಗ ಅವನು ಒಂದು ಸುಂದರ ಗಿಳಿಯ ರೂಪವನ್ನು ತಾಳಿದನು. ಭೂಲೋಕಕ್ಕೆ ಬಂದು ಸುತ್ತಾಡುತ್ತಾ ಭೂಲೋಕದ ಯಾವುದಾದರೂ ವೈದ್ಯರ ಮನೆಯ ಪಕ್ಕದ ವೃಕ್ಷದ ಮೇಲೆ ಕುಳಿತು ಕೋರುಕ್ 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 ಎಂದು ಕೇಳುತ್ತಿದ್ದನು. ಅಂದರೆ ಯಾರು ಆರೋಗ್ಯವಂತರು ಎಂದು. ಯಾವ ವೈದ್ಯರಿಂದಲೂ ಕೂಡ ಸರಿಯಾದ ಉತ್ತರ ಬರಲಿಲ್ಲ. ಕೊನೆಯಲ್ಲಿ ವಾಗ್ಭಟಾಚಾರ್ಯರ ಮನೆಯ ಹತ್ತಿರ ಕುಳಿತು ಕೇಳಿದಾಗ ಆಚಾರ್ಯರು ತಕ್ಷಣ ಹಿತಬುಕ್, ಮಿತಭುಕ್, ಋತುಭುಕ್ ಎಂದು ಉತ್ತರಿಸಿದರು. ಇದನ್ನು ಕೇಳಿ ಧನ್ವಂತರಿ ದೇವನು ಸಂತೃಪ್ತನಾಗಿ ಅವರನ್ನು ಆಶೀರ್ವದಿಸಿ ಸ್ವಸ್ಥಾನಕ್ಕೆ ಹೊರಟು ಹೋದನು. ವಾಗ್ಭಟಾಚಾರ್ಯರು ತಮ್ಮ ಅಷ್ಟಾಂಗ ಹೃದಯದಲ್ಲಿ ದೀರ್ಘವಾದ ವಿವರಣೆಯನ್ನು ಕೂಡ ನೀಡಿದ್ದಾರೆ. ಹಿತಭುಕ್ ಎಂದರೆ ಶರೀರಕ್ಕೆ ಹಿತವಾಗುವ ಆಹಾರವನ್ನು ತಿನ್ನುವುದು. ಮಿತಭುಕ್ ಎಂದರೆ ಸಂಯಮದ ಮಿತವಾದಂತಹ ಭೋಜನ. ಋತುಭುಕ್ ಎಂದರೆ ಋತುಮಾನಕ್ಕೆ ಅನುಗುಣವಾದ ಆಹಾರವನ್ನು ತಿನ್ನುವುದು. ಹೀಗೆ ಉತ್ತರಾಯಣದಲ್ಲಿ ಮೂರು ಋತುಗಳು ಬರುವುದರಿಂದ, ಉಷ್ಣ ಹೆಚ್ಚಾಗುತ್ತಿರುವುದರಿಂದ ಋತುಚರ್ಯೆಯಂತೆ ಆಹಾರವನ್ನು ಸೇವಿಸಬೇಕು. ಉತ್ತರಾಯಣವು ಆದಾನ ಕಾಲವೆಂತಲೂ ದಕ್ಷಿಣಾಯಣವು ವಿಸರ್ಗ ಕಾಲವೆಂತಲೂ ವಾಗ್ಭಟಾಚಾರ್ಯರು ತಮ್ಮ ಗ್ರಂಥದಲ್ಲಿ ಉಲ್ಲೇಖಿಸಿದ್ದಾರೆ. ಆದಾನ ಕಾಲವೆಂದರೆ ದೇಹವು ಉಷ್ಣವನ್ನು ಸ್ವೀಕರಿಸುವುದು. ವಿಸರ್ಗವೆಂದರೆ ದೇಹವು ಉಷ್ಣವನ್ನು ತ್ಯಜಿಸುವುದು. ಹೇಮಂತದ ಚಳಿಯಲ್ಲಿ ಕಳೆದು ಹೋದ ಉಷ್ಣವನ್ನು, ಜಿಡ್ಡನ್ನು ಪುನಃ ಸಂಪಾದಿಸಲೋಸ್ಕರವಾಗಿ ಎಳ್ಳನ್ನು ತಿನ್ನುವಂತಹದ್ದು, ಪಿತ್ತವನ್ನು ಶಮನಗೊಳಿಸುವುದಕ್ಕೋಸ್ಕರವಾಗಿ ಬೆಲ್ಲವನ್ನು ತಿನ್ನುವಂತಹದ್ದು. ಇಂತಹ ಸಾಂಪ್ರದಾಯಿಕ ಆಚರಣೆ ನಮ್ಮಲ್ಲಿ ವೈಜ್ಞಾನಿಕ ತಳಹದಿಯನ್ನು ಕೂಡ ಹೊಂದಿದೆ ಎಂದು ನಾವು ತಿಳಿದುಕೋಬಹುದು. ಆರೋಗ್ಯಂ ಭಾಸ್ಕರಾದಿಚ್ಛೇತ್ ಜ್ಞಾನಮಿಚ್ಛೇತ್ ಜನಾರ್ದನಾಥ್ ಐಶ್ವರ್ಯಮೀಶ್ವರಾದಿಚ್ಛೇತ್ ಮೋಕ್ಷಮಿಚ್ಛೇತ್ ಜನಾರ್ದನಾಥ್ ಎಂಬಂತೆ ಉತ್ತರಾಯಣ ಕಾಲದಲ್ಲಿ ಸೂರ್ಯನ ಪ್ರಕಾಶ ಹೆಚ್ಚಾಗಿರುವುದರಿಂದ ಮಾನವನ ಆರೋಗ್ಯ ಸಂಪಾದನೆಗೆ ಅನುಕೂಲವಾಗಿರುತ್ತದೆ. ಹೀಗೆ ಉತ್ತರಾಯಣವು ಧಾರ್ಮಿಕ, ಸಾಂಸ್ಕೃತಿಕ, ಭೌತಿಕ ಮಹತ್ವವನ್ನು ಪಡೆದು ಮಾನವನ ಉನ್ನತಿಗೆ ಕಾರಣವಾಗಿದೆ. ಇವುಗಳಿಂದ ಆಧ್ಯಾತ್ಮಿಕ ಉನ್ನತಿಯನ್ನು ಕೂಡ ಮಾನವ ಪಡೆದುಕೊಳ್ಳುತ್ತಾನೆ.
ಉತ್ತರಾಯಣ ಮತ್ತು ಸಂಕ್ರಾಂತಿ ಈ ಬಗ್ಗೆ ಹೆಚ್ಚಿನ ವಿವರ, ವೈಜ್ಞಾನಿಕ ಮಹತ್ವ, ಹಿನ್ನೆಲೆ ಇದೆಲ್ಲದರ ಬಗ್ಗೆ ನಮಗೆ ಮಾಹಿತಿಯನ್ನು ಮಾಡಿಕೊಟ್ಟವರು ಡಾಕ್ಟರ್ ನರಸಿಂಹ ಭಟ್. ಇದರೊಂದಿಗೆ ಇವತ್ತಿನ Rasamanjari ಕಾರ್ಯಕ್ರಮ ಮುಕ್ತಾಯ ಮಾಡ್ತಾ ಇದ್ದೀವಿ. ಮತ್ತೆ ಸಿಗೋಣ. ನಮಸ್ಕಾರ.